Now I request the CEO of The New Indian Times, Mr. Raghu Bhat, to address the gathering. Raghu Bhat ಅವರು ಎಲ್ಲ ಪ್ರಶಸ್ತಿ ಪ್ರದಾನದ ಹಿಂದಿರುವ ರೂವಾರಿಗಳು. ದಯವಿಟ್ಟು ಜೋರಾದ ಚಪ್ಪಾಳೆ ಬರಬೇಕು to the man behind this event, TNIT. Raghu Bhat ಅವರ ಕನಸಿನ ಕೂಸು. ಹಾಗಾಗಿ 2 ನಿಮಿಷಗಳ ಕಾಲ ರಘು ಭಟ್ ಅವರು ಮಾತಾಡ್ತಾರೆ.
ಸೊ ಎಲ್ರಿಗೂ ನಮಸ್ಕಾರ. ಈ ವರ್ಷ 24, 2 ತಿಂಗಳು ಲೇಟ್ ಆಯಿತು ಮೀಡಿಯಾ ಅವಾರ್ಡ್ ಮಾಡೋಕ್ಕೆ. ಯಾಕಂದರೆ ಎಲೆಕ್ಷನ್ ಇದ್ದ ಕಾರಣ 2 ತಿಂಗಳು ಮುಂದೆ ಹೋಯಿತು. ಸೊ ಲಾಸ್ಟ್ ಇಯರ್ ಇದೇ ಮೀಡಿಯಾ ಅವಾರ್ಡೆಲ್ಲ ನಾವು ಹೇಳಿದ್ವಿ, ಬರುವ ವರ್ಷ ಸೌತ್ ಇಂಡಿಯಾ ಮಾಡ್ತೀವಿ ಅಂತ. ಸೊ ಆ ಕನಸು ಇವತ್ತು ನನಸಾಗಿದೆ. ಸೊ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಆಂಧ್ರ ಪ್ರದೇಶ ಹೋಗಿದ್ದೆ ಇದೇ ಮೀಡಿಯಾ ಅವಾರ್ಡ್ ಸಂಬಂಧಪಟ್ಟಂತೆ. ಅಲ್ಲೂ ಸೊ 2 ಡೇಸ್ ಇದ್ದೆ. ಸೊ ಪ್ರತಿಯೊಂದು ಚಾನಲಲ್ಲೂ ಅಲ್ಲಿ ಎಡಿಟರ್ ಆಗಿರ್ಬೋದು, ಅಲ್ಲಿ ಟೆಕ್ನಿಷಿಯನ್ಸ್ ಆಗಿರ್ಬೋದು, ತುಂಬ ಒಂದು ರೆಸ್ಪೆಕ್ಟ್ ಕೊಟ್ಟು ಈ ಥರ ಅವಾರ್ಡ್ ಮಾಡ್ತಾ ಇದ್ದೀವಿ, 100% ನಾವು ಬರ್ತೀವಿ ಅಂತ ಹೇಳಿದ್ರು. ಸೊ ಅದಕ್ಕಿಂತ ಪ್ರತಿ ಸ್ಟೇಟ್, ತಮಿಳ್ನಾಡು ಹೋದೆ, ತಮಿಳ್ನಾಡಲ್ಲೂ ಅದೇ ರೆಸ್ಪಾನ್ಸಿಬಲ್ಲು, ಕೇರಳ ಹೋದೆ, ಕೇರಳ ಅಂತೂ ಅಮೇಝಿಂಗ್ ರೆಸ್ಪಾನ್ಸ್. ಸೊ ಪ್ರತಿಯೊಂದು ಸ್ಟೇಟ್ ಅವರು ಯಾಕೆ ನೀವು ನಮ್ಮ ಸ್ಟೇಟಲ್ಲಿ ಮಾಡಬಾರ್ದು? ಸೊ ಇದೇ ಥರ ಈ ಥರ ಕಾನ್ಸೆಪ್ಟೇ ಇಲ್ಲ. So very tough. So ನಾನು ಯಾವಾಗ ಪ್ರತಿ ಸಲ ಪ್ರತಿ ವರ್ಷ ಹೇಳ್ದಂಗೆ ಸಿನಿಮಾದವರು ನೋಡಿ, ಈಗ ಸಿನಿಮಾದವರಿಂದ ನಾವು ಆ್ಯಸ್ ಮಾಧ್ಯಮದವ್ರಿಗೆ ಕೊಡಿಸ್ತಾ ಇದ್ದೀವಿ. ಸೊ ಬೇರೆ ಪೊಲಿಟಿಕಲ್ ಆಗಿರ್ಬೋದು, ಸೋಷಲ್ ವರ್ಕರ್ ಆಗಿರ್ಬೋದು, ಅವ್ರ ಕೈಯಿಂದ ನಾವು ಅವಾರ್ಡ್ ಕೊಡಿಸ್ತಾ ಇರ್ತೀವಿ. ಸೊ ಅವರಿಗೆ ಸಪ್ರೇಟ್ ಕ್ಯಾಟಗರೀಸ್ ಇದೆ. ಸೊ ನಮಗೆ ಮಾಧ್ಯಮದವ್ರಿಗಿಲ್ಲ ಅಂತ. ಸೊ ಲೈಕ್ ಏನಾಗ್ತಿದೆ ಅಂತ ಹೇಳಿದ್ರೆ, ಇವತ್ತು ನೋಡಿ, ಏನೇ ಡೆವಲಪ್ಮೆಂಟ್ಸ್ ಇದ್ದರು, ಏನೇ ಕಷ್ಟ ಇದ್ದರು, ಫಸ್ಟ್ ಬೆಳಗ್ಗೆ ಎದ್ರೆ ನಾವು ನ್ಯೂಸ್ ಚಾನಲ್ ಆನ್ ಮಾಡಿದ ತಕ್ಷಣವೇ ನಮಗೆ ನ್ಯೂಸ್ ಎಲ್ಲೆಲ್ಲಿಂದ, ರೀಸೆಂಟಾಗಿ ವಯನಾಡಲ್ಲಾಯಿತು, ಅಲ್ಲೂ ನೀವು ನೋಡಿರ್ಬೋದು ಕೆಲವು ವೈರಲ್ ವೀಡಿಯೋಸು, ರಿಪೋರ್ಟ್ರು ಕ್ಯಾಮ್ರಾಮನ್ ಎಷ್ಟು ಕಷ್ಟಪಡ್ತಾ ಇರ್ತಾರೆ, ಮಳೆ ಬರುತ್ತೆ, ನಮಗೆ ನಮ್ಮ ಮನೇಲಿ ಕೂತ್ಕೊಂಡ್ರೆ ಆ ನ್ಯೂಸ್ ನೋಡೋದು ನಾವೇ ಅಲ್ಲಿದ್ದೀವಿ ಅನ್ಸುತ್ತೆ. ಸೊ ಆ ರೀತಿ ಕಷ್ಟಪಟ್ಕೊಂಡು ವರ್ಕ್ ಮಾಡ್ತಾರೆ. ಸೊ ನನಗೂ ಹೆಮ್ಮೆ ಅನ್ಸುತ್ತೆ ಅಂಥವ್ರನ್ನ ನನ್ನ ಸಂಸ್ಥೆಯಲ್ಲಿ ಈ ಥರ ಒಂದು ಇವೆಂಟ್ ಮಾಡ್ತಾ ಇರೋದು. ಸೊ ಬರೋ ವರ್ಷ ನೋಡೋಣ, ಬೇಕಂದರೆ ಅಷ್ಟು ರಿಕ್ವೆಸ್ಟ್ ಮಾಡಿಕೊಂಡು ಆಂಧ್ರ ಪ್ರದೇಶ ಆಗಿರ್ಬೋದು, ತಮಿಳ್ನಾಡು ಆಗಿರ್ಬೋದು, ಕೇರಳ ಆಗಿರ್ಬೋದು ಕೇಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಬೇರೆ ಸ್ಟೇಟಲ್ಲೂ ಇದೆ, ನಮ್ಮ ಕನ್ನಡಿಗರನ್ನ ಅಲ್ಲಿ ಕರ್ಕೊಂಡು ಹೋಗೋಣ ಅಂತ ನನಗೆ 100% ಆಸೆ ಇದೆ. ಆ್ಯಂಡ್ ನಮ್ಮ ಜರ್ನಲಿಸ್ಟ್ಗಳು ದಯವಿಟ್ಟು ಅದಕ್ಕೆ ಒಪ್ಕೋತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ನೆರೆದಿರುವಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ ನಾನು ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ನಮಸ್ಕಾರ, thank you.
Thank you, thank you so much Raghu Bhat sir. ನಿಮ್ಮ ಈ ಇನಿಷಿಯೇಟಿವ್ ಖಂಡಿತವಾಗಿಯೂ ನಮ್ಮ ಮಾಧ್ಯಮ ಮಿತ್ರರಿಗೆ ಅವರ ಕೆಲಸದತ್ತ ಮತ್ತಷ್ಟು ಜವಾಬ್ದಾರಿ, ಮತ್ತಷ್ಟು ಪ್ರೀತಿಯನ್ನು ಹೆಚ್ಚು ಮಾಡಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈಗ ಮುಂದಿನ ಕ್ಯಾಟಗರಿಯತ್ತ ಹೋಗುವಂತಹ ಸಮಯ.